Hi friends, welcome back to my channel. ನಾವೀಗ ಕಷಾಯ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಚಿಕ್ಕ ಮಕ್ಕಳಿಗೆ ಇಂಥದ್ದೇ ಕಫ ಕಟ್ಟಿದ್ರೂ ಹೋಗುತ್ತೆ. ಎರಡು ಗ್ಲಾಸ್ ನೀರು ತಗೊಳ್ಳಿ. ಎರಡು ವೀಳ್ಯದೆಲೆನ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಹಾಕಿ. ನಂತರ ನಾಲ್ಕು ದೊಡ್ಡ ಪಾತ್ರೆಯನ್ನು ತೆಗೆದುಕೊಳ್ಳಿ. ಐದು ದೊಡ್ಡ ಪಾತ್ರೆಯನ್ನು ಚೆನ್ನಾಗಿ ವಾಶ್ ಮಾಡಾಕಿ. ಒಂದೆಲ್ಗ ಸೊಪ್ಪನ್ನು ನಾಲ್ಕರಿಂದ ಐದನ್ನು ತಗೊಂಡು ಅದನ್ನು ಚೆನ್ನಾಗಿ ವಾಶ್ ಮಾಡಿ ಹಾಕಿ. ತುಳಸಿ ಒಂದು ಐದು, ಲವಂಗ ಒಂದು ನಾಲ್ಕು, ಮೆಣಸು ಒಂದು ಐದು, ಚಕ್ಕೆ ಒಂದು ಪೀಸು, ಜೀರಿಗೆ ಸ್ವಲ್ಪ, ಚಿಟಿಕೆ ಅರಿಶಿಣ ಹಾಕಿ. ಬೆಳ್ಳುಳ್ಳಿ ಮೂರು ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಜಿಬಿಟ್ಟು ಮೂರು ಬೆಳ್ಳುಳ್ಳಿ ಸೇರಿಸಿ. ನಂತರ ಒಂದು ಪೀಸ್ ಶುಂಠಿ ಹಾಕಿ. ಅಮೃತ ಬಳ್ಳಿ ಎರಡೆಲೆ ಹಾಕಿದರೆ ಸಾಕು. ಇದಷ್ಟನ್ನು ಚೆನ್ನಾಗಿ ಗ್ಯಾಸ್ ಮೇಲೆ ಇಟ್ಬಿಟ್ಟು ಚೆನ್ನಾಗಿ ಕುದಿಸಿ. ಈಗ ನಾವು ಏನು ಎರಡು ಗ್ಲಾಸ್ ನೀರು ಹಾಕಿದ್ದೀವಲ್ಲ, ಅದು ಒಂದು ಗ್ಲಾಸ್ ನೀರು ಇದಕ್ಕೆ ಬರೋವರೆಗೂ ಚೆನ್ನಾಗಿ ಕುದಿಬೇಕು. ಆ ಸೊಪ್ಪಲ್ಲಿರೋ ಆಯುರ್ವೇದದ ಅಂಶ ಎಲ್ಲ ಅದರಲ್ಲಿ ಇಳ್ಕೊಳ್ಳುತ್ತೆ.
ಒಂದು ಐದರಿಂದ ಹತ್ತು ನಿಮಿಷ ಕುದ್ರೆ ಸಾಕು. ಈ ಥರ ಕುದಿ ಚೆನ್ನಾಗಿ ಕುದಿ ಬರಬೇಕು. ಅದು ಗ್ರೀನ್ ಕಲರ್ ಬರುತ್ತೆ ಚೆಂದ ಕುದ್ದಾದಮೇಲೆ. ಈ ಥರ ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದಾದಮೇಲೆ ಗ್ಯಾಸ್ ಸ್ಟವ್ನ ಆಫ್ ಮಾಡಿಕೊಂಡು ನೋಡ್ತಾ ಇರ್ಬೋದು, ಗ್ರೀನ್ ಕಲರ್ ಕಾಣಿಸ್ತಾ ಇದೆ. ಈಗ ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ. ಒಂದು ಸ್ಪೂನ್ ಜೂನಿ ಬೆಲ್ಲ ಹಾಕ್ಕೊಂಡು ಮಕ್ಕಳಿಗೆ ಹಾಗೆ ಕುಡಿಯೋದಕ್ಕಾಗಲ್ಲ, ಯಾಕೆಂದರೆ ಎಲ್ಲ ಖಾರ ಇರುತ್ತೆ, ಅದನ್ನು ಕಷಾಯನ.